ಬೆಳಗ್ಗೆ ಎದ್ದಿದ ತಕ್ಷಣ ದೊಡ್ಡ ಟಾಸ್ಕ್ ಏನಪ್ಪ ಅಂದರೆ, ಏನು ಪ್ರಿಪೇರ್ ಮಾಡಬೇಕು, ಲಂಚ್ ಬಾಕ್ಸ್ಗೆ ಏನು ಇಡಬೇಕು, ಬ್ರೇಕ್ಫಾಸ್ಟ್ಗೆ ಏನು ಚೆನ್ನಾಗಿರುತ್ತೆ, ಏನೇನು ಐಟಮ್ಸ್ ಇದೆ ಫ್ರಿಜ್ಜಲ್ಲಿ ಅಂತ. ಸೊ ಈ ಟೆನ್ಷನ್ನ ಕಮ್ಮಿ ಮಾಡೋವಂಥ ರೆಸಿಪಿ ನಾನೊಂದು ಹೇಳ್ಕೊಡ್ತೀನಿ. ಪ್ಯಾನ್ ಒಂದರಲ್ಲಿ 1 ಚಮಚದಷ್ಟು ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಧನಿಯಾ, 1 ಚಮಚ ಜೀರಿಗೆ, ಈ 4 ಪದಾರ್ಥಗಳನ್ನೂ ಹಾಕಿ ಸಿಮ್ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲ ಕೆಂಬಣ್ಣ ಬಂದಾದಮೇಲೆ 1 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಫ್ರೈ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೋಬೇಕು. ಇದೆಲ್ಲ ತಣ್ಣಗಾಗಲಿ. ಇಲ್ಲೊಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತೀನಿ. ನಾನು ಮಾಡ್ತಾ ಇರೋದು ಮೂವರಿಗೆ ಬ್ರೇಕ್ಫಾಸ್ಟ್ಗೆ ಆಗೋವಂಥದ್ದು. ಸೊ ಅದನ್ನು ಸಹ ಫ್ರೈ ಮಾಡಿ ತಣ್ಣಗಾದ್ಮೇಲೆ ಈ ಇಂಗ್ರೀಡಿಯೆಂಟ್ಸ್ನ ಡ್ರೈ ಆಗಿ ನುಣ್ಣಗೆ ಪೌಡ್ರ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ಈಗೊಂದು ಬಾಣಲಿಯಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ ಈ ಎಲ್ಲದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ಕೆಂಬಣ್ಣ ಬರೋವರೆಗೂ. ಈಗಾಗಲೇ ನಾನು ರೈಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅರಳರಳಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಈ ಒಗ್ಗರಣೆಗೆ ನಾನು ಒಂದು 1/4 ಚಮಚದಷ್ಟು ಹಿಂಗೆ ಹಾಕಿದ್ದೀನಿ. ಹಿಂಗು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಈ ರೆಸಿಪಿಗೆ. ಸೊ ಎಲ್ಲ ರೋಸ್ಟ್ ಆದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕ್ಯಾಪ್ಸಿಕಮ್ ಹಾಕಿ, ಕ್ಯಾಪ್ಸಿಕಮ್ ಒಂದು 50% ಅಷ್ಟು ಬೇಯೋವರೆಗೂ ಬೇಯಿಸ್ಬಿಟ್ಟು ಸಣ್ಣ ಸಣ್ಣಗೆ ಉದ್ದುದ್ನಾಗ ಹೆಚ್ಕೊಂಡಿರೋಂಥ ಒಂದು ದೊಡ್ಡ ಈರುಳ್ಳಿನ ಸಹ ಹಾಕಿ ಈರುಳ್ಳಿನೂ ಸಹ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದಮೇಲೆ ಇದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದಿದ್ದು ಪೌಡರ್ನ ಸೇರಿಸ್ಕೋಬೇಕು. ಪೌಡರು ಅಷ್ಟೇ ಎಣ್ಣೆಯಲ್ಲಿ ಒಂದು 2 ನಿಮಿಷದ ಕಾಲ ಫ್ರೈ ಆಗಿ ಎಲ್ಲ ವೆಜಿಟೇಬಲ್ಸ್ಗೂ ನೀಟಾಗಿ ಅಂಟ್ಕೊಳ್ಳೋ ಥರ ಫ್ರೈ ಮಾಡಬೇಕು. ಇಷ್ಟಾದಮೇಲೆ ಇದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಅನ್ನನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ರಸ, ನಾನು ಇಷ್ಟಕ್ಕೆ ಒಂದು ಅರ್ಧ ನಿಂಬೆ ರಸ ಹಾಕ್ತಾಯಿದ್ದೀನಿ. ಮತ್ತು ಸಣ್ಣದಾಗಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಒಂದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಕ್ಯಾಪ್ಸಿಕಮ್ ಬಾತ್ ರೆಡಿ ಆಗುತ್ತೆ. ತುಂಬ ಡಿಫ್ರೆಂಟಾಗಿತ್ತು, ಫ್ಲೇವರ್ಸ್ ಅಂತೂ ಸಖತ್ತಾಗಿತ್ತು, ನನಗೆ ಸೂಪರಾಗಿ ಇಷ್ಟ ಆಯಿತು. ಸೊ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ ಲಂಚ್ ಬಾಕ್ಸ್ಗೆ, ಆಫೀಸ್ಗೆ ಕಟ್ ಕಳ್ಸೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ನೀವು ನಮ್ಮ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. Thank you for watching the video. ನೋಡೋಕ್ಕೆ ಎಷ್ಟು ಟೆಂಪ್ಟಿಂಗ್ ಆಗಿದೆಯಲ್ಲ, ಸೊ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ.